ನಿಮ್ಮ ಮೊದಲ ಪ್ರಶ್ನೆ, ಪ್ರತಿದಿನ ಒಣ ತೆಂಗಿನಕಾಯಿ ತಿಂದರೆ ಯಾವ ಪ್ರಯೋಜನವಾಗುತ್ತದೆ? ಆಪ್ಷನ್ಸ್: ಎ ಕೂದಲು ಬೆಳೆಯುತ್ತದೆ, ಬಿ ತ್ವಚೆ ಹೊಳಪುತ್ತದೆ, ಸಿ ಜೀರ್ಣಕ್ರಿಯೆ ಉತ್ತಮವಾಗುತ್ತದೆ ಮತ್ತು ಡಿ ಮರೆವು ಬರುವುದಿಲ್ಲ. ಸರಿಯಾದ ಉತ್ತರ ಆಪ್ಷನ್ ಡಿ ಮರೆವು ಬರುವುದಿಲ್ಲ. ಪ್ರತಿದಿನ ಒಣ ತೆಂಗಿನಕಾಯಿಯನ್ನು ಒಂದು ಚೂರಾದರೂ ತಿನ್ನುವುದರಿಂದ ಮರೆವಿನ ಕಾಯಿಲೆ ಬರುವುದಿಲ್ಲ. ಪ್ರಶ್ನೆ 2, ಚಳಿಗಾಲದ ಸಮಯದಲ್ಲಿ ಸೂರ್ಯನ ಬಿಸಿಲಿಗೆ ಎಷ್ಟು ಸಮಯದವರೆಗೆ ಇದ್ದರೆ ವಿಟಮಿನ್ ಡಿ ಪಡೆಯಬಹುದು? ಆಪ್ಷನ್ಸ್: ಎ 10 ನಿಮಿಷ, ಬಿ 5 ನಿಮಿಷ, ಸಿ 1 ನಿಮಿಷ ಮತ್ತು ಡಿ 3 ನಿಮಿಷ. ಸರಿಯಾದ ಉತ್ತರ ಆಪ್ಷನ್ ಬಿ 5 ನಿಮಿಷ. ಚಳಿಗಾಲದ ಸಮಯದಲ್ಲಿ ಸುಮಾರು 5 ನಿಮಿಷಗಳ ಕಾಲವಾದರೂ ಬಿಸಿಲಿನಲ್ಲಿ ಇದ್ದರೆ ವಿಟಮಿನ್ ಡಿ ಪಡೆಯಬಹುದು. ಪ್ರಶ್ನೆ 3, ಸೂರ್ಯಕಾಂತಿ ಯಾವ ದೇಶದ ರಾಷ್ಟ್ರೀಯ ಪುಷ್ಪ ಅಥವಾ ಹೂವಾಗಿದೆ? Options: A Ukraine, B Bharat, C Pakistan ಮತ್ತು ಡಿ ಶ್ರೀಲಂಕಾ. ಸರಿಯಾದ ಉತ್ತರ ಆಪ್ಷನ್ ಎ ಉಕ್ರೇನ್. ಸೂರ್ಯಕಾಂತಿಯು ಉಕ್ರೇನ್ ದೇಶದ ರಾಷ್ಟ್ರೀಯ ಹೂವಾಗಿದೆ. ಪ್ರಶ್ನೆ 4, ಕೂದಲು ಹೆಚ್ಚು ವಯಸ್ಸುಗಳ ಕಾಲ ಕಪ್ಪಾಗಿರಲು ಯಾವುದನ್ನು ತಿನ್ನಬೇಕು? ಆಪ್ಷನ್ಸ್: ಎ ಕ್ಯಾರೆಟ್, ಬಿ ಗೆಣಸು, ಸಿ ಕರಿಬೇವು ಮತ್ತು ಡಿ ಹುಣಸೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕರಿಬೇವು. ನಮ್ಮ ಪ್ರತಿದಿನದ ಆಹಾರದಲ್ಲಿ ಕರಿಬೇವು ಬೆರೆಸಿ ತಿನ್ನುವುದರಿಂದ ಕೂದಲು ಹೆಚ್ಚು ವಯಸ್ಸುಗಳ ಕಾಲ ಕಪ್ಪಾಗಿರಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ 5, ಕೋಳಿ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Options: A Spain, B Australia, C Bangladesh ಮತ್ತು ಡಿ ಇಸ್ರೇಲ್. ಸರಿಯಾದ ಉತ್ತರ ಆಪ್ಷನ್ ಎ ಸ್ಪೇನ್. ಕೋಳಿಯು ಸ್ಪೇನ್ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಪ್ರಶ್ನೆ 6, ಅರಿಶಿನ ತಿಂದರೆ ಏನಾಗುತ್ತದೆ? ಆಪ್ಷನ್ಸ್: ಎ ತ್ವಚೆ ಹೊಳಪು, ಬಿ ರಕ್ತಶುದ್ಧಿ, ಸಿ ಮೂಲವ್ಯಾಧಿ ಮತ್ತು ಡಿ ಅಜೀರ್ಣತೆ. ಸರಿಯಾದ ಉತ್ತರ ಆಪ್ಷನ್ ಬಿ ರಕ್ತ ಶುದ್ಧಿಯಾಗುವಿಕೆ. ಅರಿಶಿನವನ್ನು ನಮ್ಮ ಆಹಾರದಲ್ಲಿ ಬೆರೆಸಿ ತಿನ್ನುವುದರಿಂದ ರಕ್ತವನ್ನು ಶುದ್ಧಿಯಾಗಲು ಅದು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ 7, ಚರ್ಮದ ಕಾಯಿಲೆ ಇರುವವರು ಯಾವ ಆಹಾರ ತಿಂದರೆ ತೊಂದರೆ ಹೆಚ್ಚಾಗುತ್ತದೆ? ಆಪ್ಷನ್ಸ್: ಎ ಬೆಳ್ಳುಳ್ಳಿ, ಬಿ ಸಕ್ಕರೆ, ಸಿ ಚಿಕನ್ ಮತ್ತು ಡಿ ಮೀನು.
ಸರಿಯಾದ ಉತ್ತರ ಆಪ್ಷನ್ ಸಿ ಚಿಕನ್. ಚರ್ಮದ ಕಾಯಿಲೆ ಇರುವವರು ಚಿಕನ್ ತಿನ್ನುವುದರಿಂದ ಅವರ ಚರ್ಮದ ಕಾಯಿಲೆ ಹೆಚ್ಚಾಗಲು ಅದು ಕಾರಣವಾಗಬಹುದು. ಪ್ರಶ್ನೆ 8: ಕಪ್ಪು ದಾರವನ್ನು ಕಾಲಿಗೆ ಏಕೆ ಕಟ್ಟಿಕೊಳ್ಳುತ್ತಾರೆ? ಆಪ್ಷನ್ಸ್: ಎ ದೃಷ್ಟಿಯಾಗದಿರಲು, ಬಿ ಏಕಾಗ್ರತೆಗೆ, ಸಿ ಫ್ಯಾಷನ್ಗಾಗಿ ಮತ್ತು ಡಿ ಸಂಪ್ರದಾಯಕ್ಕೆ. ಸರಿಯಾದ ಉತ್ತರ ಆಪ್ಷನ್ ಎ ದೃಷ್ಟಿ ಆಗದಿರಲು. ಆಗಿನ ಕಾಲದಿಂದಲೂ ಕಪ್ಪು ದಾರವನ್ನು ಕಾಲಿಗೆ ದೃಷ್ಟಿಯಾಗದಿರಲು ಕಟ್ಟಿಕೊಳ್ಳುತ್ತಾರೆ. ಪ್ರಶ್ನೆ 9: ಚಿರತೆ ಒಂದು ಗಂಟೆಗೆ ಎಷ್ಟು ದೂರ ಓಡಬಲ್ಲದು? Options: A 100 kilometre, B 85 kilometre, C 135 kilometre ಮತ್ತು ಡಿ 115 ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಸಿ 135 ಕಿಲೋಮೀಟರ್. ಅಧ್ಯಯನದ ಪ್ರಕಾರ ಒಂದು ಚಿರತೆ ಗಂಟೆಗೆ 135 ಕಿಲೋಮೀಟರ್ಗಳಷ್ಟು ದೂರ ಓಡಬಲ್ಲದು. ಪ್ರಶ್ನೆ 10: ಪ್ರಪಂಚದಲ್ಲಿ ಅತಿ ಹೆಚ್ಚು ಕುಡಿಯುವ ನೀರನ್ನು ಹೊಂದಿರುವ ದೇಶ ಯಾವುದು? Options: A Bharat, B America, C Canada ಮತ್ತು ಡಿ ಬ್ರೆಜಿಲ್. ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರೆಜಿಲ್. ಪ್ರಪಂಚದಲ್ಲಿ ಅತಿ ಹೆಚ್ಚು ಕುಡಿಯುವ ನೀರನ್ನು ಹೊಂದಿರುವ ದೇಶ ಬ್ರೆಜಿಲ್ ಆಗಿದೆ.